ನಿಮ್ಮನ್ನು ನೋಯಿಸಿದವರ ಮೇಲೆ ಅಳಬೇಡಿ, ನಗುತ್ತಿರಿ ಮತ್ತು ಅವರು ಉತ್ತಮ ವ್ಯಕ್ತಿಯಾಗಿ ಮಾಡಿದ ಸಮಯಕ್ಕೆ ಕೃತಜ್ಞರಾಗಿರಿ. ಅಸೂಯೆಯನ್ನು ಅಸಮಾಧಾನಗೊಳಿಸಬೇಡಿ. ಅಸೂಯೆ ನಿಮ್ಮ ಶ್ರೇಷ್ಠತೆಯ ಬಗ್ಗೆ ಇತರರ ಗ್ರಹಿಕೆಗಳನ್ನು ಪ್ರತಿಬಿಂಬಿಸುತ್ತದೆ, ನಿಮ್ಮ ನ್ಯೂನತೆಗಳನ್ನಲ್ಲ. ಪ್ರತೀಕಾರವು ನಿರರ್ಥಕವಾಗಿದೆ. ಕ್ರಮವು ನಿಮಗೆ ಅನ್ಯಾಯ ಮಾಡಿದವರನ್ನು ಸರಿಯಾದ ಸಮಯದಲ್ಲಿ ನಿಭಾಯಿಸುತ್ತದೆ. ಯೋಜನೆಗಳನ್ನು ಖಾಸಗಿಯಾಗಿ ಇರಿಸಿ. ನಿಮ್ಮ ಸಾಧನೆಗಳನ್ನು ಹಂಚಿಕೊಳ್ಳಿ, ನಿಮ್ಮ ತಂತ್ರಗಳನ್ನಲ್ಲ. ನಿಮ್ಮ ಭಾವನೆಗಳಿಗೆ ಬೆಲೆ ಕೊಡಿ, ಅತಿಯಾಗಿ ಹಂಚಿಕೊಳ್ಳಬೇಡಿ. ನಿಮ್ಮ ಕ್ರಿಯೆಗಳು ನಿಮಗಾಗಿ ಮಾತನಾಡಲಿ. ಪರಿಶ್ರಮ, ನಿಮ್ಮ ಸಮಯ ಮತ್ತು ಯಶಸ್ಸು ಅಂತಿಮವಾಗಿ ಬರುತ್ತವೆ. ದಯವು ವ್ಯವಹಾರವಲ್ಲ. ನಿಜವಾಗಿ ದಯವು ಪ್ರತಿಯಾಗಿ ಏನನ್ನೂ ನಿರೀಕ್ಷಿಸುವುದಿಲ್ಲ. ಮುರಿದ ನಂಬಿಕೆಯನ್ನು ಸರಿಪಡಿಸುವುದು ಕಷ್ಟ. ಒಮ್ಮೆ ನಂಬಿಕೆ ಮುರಿದು ಹೋದರೆ ಕ್ಷಮೆಯಾಚನೆ ಹಾನಿಯನ್ನು ಸರಿಪಡಿಸುವುದಿಲ್ಲ. ನಿಮ್ಮ ಪರಿಸ್ಥಿತಿ ತಾತ್ಕಾಲಿಕವಾಗಿದೆ. ಉತ್ತಮ ದಿನಗಳು ಮುಂದಿವೆ. ಪ್ರಸ್ತುತಕ್ಕೆ ನೆಲೆಗೊಳ್ಳಬೇಡಿ. ಸಣ್ಣ ಸಮಸ್ಯೆಗಳಿಗೆ ಸಂಬಂಧವನ್ನು ಕೊನೆಗೊಳಿಸಬೇಡಿ. ನಿಜವಾದ ಪ್ರೀತಿ ಪರಿಪೂರ್ಣತೆಗಿಂತ ಹೆಚ್ಚು ಮೌಲ್ಯಯುತವಾಗಿದೆ. ಜನರು ಜೀವಂತವಾಗಿರುವಾಗ ಪ್ರೀತಿಯನ್ನು ತೋರಿಸಿ, ಅಂತ್ಯಕ್ರಿಯೆಗಳಲ್ಲಿ ಮಾತ್ರವಲ್ಲದೆ. ಈಗ ನಿಮ್ಮ ಕಾಳಜಿ ವಹಿಸಿ ಮತ್ತು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. ಬುದ್ಧಿವಂತಿಕೆಯಿಂದ ಭರವಸೆ ನೀಡಿ. ಭಾವನೆಗಳಿಂದ ಪ್ರೇರೇಪಿತವಾದ ಹಠಾತ್ ನಿರ್ಧಾರಗಳನ್ನು ತಪ್ಪಿಸಿ. ನಿಷ್ಠೆಗೆ ಪ್ರಾಮಾಣಿಕತೆ ಬೇಕು. ಪ್ರಾಮಾಣಿಕತೆಯ ಕೊರತೆ ಇರುವವರಿಂದ ನಿಷ್ಠೆಯನ್ನು ನಿರೀಕ್ಷಿಸಬೇಡಿ. ಕಠಿಣ ಆರಂಭಗಳ ಮೂಲಕ ಮುಂದುವರಿಯಿರಿ. ಪ್ರಾರಂಭವು ಸಾಮಾನ್ಯವಾಗಿ ಕಠಿಣ ಭಾಗವಾಗಿದೆ. ನಿಮ್ಮ ಪ್ರತಿ ಕ್ಷಣಗಳು ಕೊನೆಗೊಳ್ಳುವ ಮೊದಲು ನಿಮ್ಮ ಪ್ರತಿ ಕ್ಷಣಗಳನ್ನು ಉತ್ತಮಗೊಳ್ಳುವಂತೆ ಮಾಡಿ. ಸ್ನೇಹಿತರೆ, ಈ ಮಾಹಿತಿಯಲ್ಲಿ ಯಾವುದೇ ಅಂಶ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೆಚ್ಚಿನ ಮಾಹಿತಿಯೊಂದಿಗೆ ಬರೋಣ.